ಬುದ್ಧನ ಇಲ್ಲಿರೋದು? ಬುದ್ಧ ಸ್ವಾಮಿಯೇ ಬುದ್ಧ ಅಯ್ಯಪ್ಪ.
ಬುದ್ಧಾಯ ನಮಃ.
ಒಂದು ಅಡ್ಬಿಡೋಣ.
ಇಲ್ಲ ಶಿವ
ಡ್ರೋನ್ ಶಾಟ್ ಇದಾವಲ್ವಾ?
ಇದಾವೆ.
ನಂಗೂ ಒಂಚೂರು ಕೊಡ.
ನಂಗೊಂಚೂರು
ನಡೀರ್ಲಾ, ಬನ್ನಿರ್ಲಾ, ಹೋಗೋಣ. ಜರ್ನಿ ಮಾಡೋಕ್ಕಾಗ್ದೇ ನೋಡಿ ಇಲ್ಲಿ ಪೆಟ್ರೋಲ್ ಬಿಟ್ಟಾಗವ್ರೆ, ದೇವಸ್ಥಾನ ಮುಂದೆನೇ ಬಿಟ್ಟವ್ರೆ.
ನಾಯಿ
ಆ್ಯಂಗಲ್ ಅಬ್ಸರ್ವ್ ಮಾಡಬೇಕು ನೋಡಿ, ಹಿಂಗೆ ಬಿದ್ದಿರೋದು ಸ್ಟ್ರೈಟ್. ಅದು ಬೆಟ್ಟದ ತಪ್ಪಲಿಗೆ ಬಂದ್ಬಿಟ್ರು ಕಿರಣ್. ನಾವು ನನಗೆ ಏನಾಗ್ಬಿಡ್ತು ಗೊತ್ತಾ, ಅಲ್ಲಿಂದ ಮೇಲಿಂದ ನೋಡಿದಾಗ ಶಿವಲಿಂಗ ಕಂಡುಬಿಡ್ತು ನನಗೆ, ತ್ರಿಶೂಲ ಎಲ್ಲ ಕಂಡುಬಿಡ್ತು ಹಿಂಗೆ. ವಾಹ್, ವೆರಿ ನೈಸ್. ನಮಗೆಲ್ಲ ಹೌದಾ?
ಟೀ ಫ್ರೀ ಅನ್ಸುತ್ತೆ.
ವಾವ್,
ಗಿಡಮೂಲಿಕೆ ಟೀನಾ?
ಚೆನ್ನಾಗಿದೆ ಕಣೋ. ಇಲ್ಲಿ ನೋಡಿದ್ರ ಅಬ್ಸರ್ವ್ ಮಾಡಿ, ಪ್ಲಾಸ್ಟಿಕ್ ಮೆಟೀರಿಯಲ್ ಬಳಸಲ್ಲ ಇವ್ರು ಅಡುಗೆ ಮಾಡೋಕ್ಕೆ. ಇದನ್ನ ಹೇಳ್ತಾರೆ ಚಿಂಚಾಮ್ ಬ್ರಿಡ್ಜ್ ಅಂತ, ಗಟ್ಟಿ ಬ್ರಿಡ್ಜ್. ನೋಡ್ತೀನಿ ತಡೀರಿ ಹೆಂಗಿರ್ಬೋದು ಪಾತಾಳ. ಅಯ್ಯೋ ಸತೀಶ್ ಈರೇಗೌಡ ಕಿತ್ತಡೆ ಕಿರಣ್. ಈ ಸ್ಪಿಟಿ ರೈಡ್ನ ಪ್ರಾಯೋಜಕರು ಅಮೃತ್ ನೋನಿ, ಆರೋಗ್ಯದ ಭರವಸೆ. ಈಗ ಹೋಗ್ತಾ ಇದೀವಿ ಚಿಚಾಮ್ ಬ್ರಿಡ್ಜ್.
ಏಷ್ಯಾ ಅಷ್ಟು ಹೈಯೆಸ್ಟ್ ಬ್ರಿಡ್ಜ್ ಇದು.
ಇರೋದು
ಹೌದಾ?
ನೀವು ಅದು ನೋಡ್ಬಿಟ್ರೆ ದಂಗಾಗ್ಬಿಡ್ತೀರ.
ಆದ್ರೂ ಏನೋ ಯಾವ್ದೋ ಲಾಂಜಾ ಬುದ್ಧ ತೋರಿಸ್ತೀವಿ ಅಂದ್ರಲ್ಲ ಕಿರಣ್.
ಲಾಂಗ್ ಜಾಬ್ ಬುದ್ಧ ಅದೇ ಅದ್ ಮೇಲಿದೆ ಅಲ್ಲ ಲಾಂಗ್ ಜಾಬ್ ಬುದ್ಧ, ಅದು ಬ್ಲಾಕ್ ಆಗಿದೆ ಇವಾಗ.
ಹೌದಾ? ಮತ್ತೆ ಇನ್ನೊಂದು ಯಾವ್ದೋ ಹೇಳಿದ್ರಿ, ಪೋಸ್ಟ್ ಆಫೀಸು.
ಇನ್ನೊಂದು ಹೇಳಿದ್ರಿ ಪೋಸ್ಟ್ ಆಫೀಸ್ ಹೇಳಿದ್ದೆ, ಇಕ್ಕಿಂ ಪೋಸ್ಟ್ ಆಫೀಸ್.
ಹಾಂ, ಅಲ್ಲಿ ಹೋಗ್ಬಿಟ್ಟು ನನ್ನ ವೈಫ್ಗೆ ಒಂದು ಲವ್ ಲೆಟರ್ ಬರೆಯೋಣ ಅಂತ ಕನ್ಸ್ಕೊಂಡಿದ್ದೆ ಕಿರಣ್.
ಬರೆಯೋಣ ಮಾಡೋಣ, ಇಲ್ಲಿ ಯಾರ್ಯಾರು ಒಬ್ರು ಕೊಟ್ಬಿಟ್ಟು ಹೋಗ್ಬಿಡೋಣ, ಅವ್ರು ಹಾಕ್ತಾರೆ.
ಆಗ್ತಾ ಹೋದ್ರೆ ಕಿರಣ್ ಒಂದ್ಸರಿ ನನ್ಗೆ ಹಾಕಿದ್ರಂತೆ, ಬಂದೇ ಇಲ್ಲ ಅದು.
ಅದೇ ಬರೋ ಚಾನ್ಸಸ್ 50-50 ಇರುತ್ತೆ.
ಬೇರೆಯವ್ರಿಗೆಲ್ಲ ಹಾಕಿದ್ದೆ ಬಂದಿದೆ, ನೋಡಿ ಬೇಕಾದವ್ರಿಗೆ ಬಂದಿಲ್ಲ.
ಹೌದಾ? ಹಾಂ, ನಾ ಕೊಟ್ಟೋದ್ನಲ್ಲ
ಹೋಗಿರೋರು ಬೇಡದವ್ರು ಅನ್ಕೊಂಬಿಟ್ಟರು.
ಹಾಂ ಹಾಂ ಹಾಂ.
ಅಲ್ಲ ಒಂದ್ ಸ್ವಲ್ಪ ಅಗ್ಗೆ ಆಗಿದೆ ಈಗ.
ಇವ್ರು ಹೇಳಿದ ಹಂಗೆ ಇತ್ತು.
ಕಿರಣ್, ಈಗ ನಿಮ್ಗೊಂದು ಟಾಸ್ಕ್, ಇದು ಯಾವ ಕಾರು ಅಂತ ಗೆಸ್ ಮಾಡಬೇಕು.
ಅಣ್ಣ ಯಾವ್ದಣ್ಣ?
ಇದು
ಅದ ಆಲ್ಟೋ.
800
800 ಕಾರ್.
भैया चिंचाम ब्रिज का यही रास्ता है, अभी जा सकते हैं?
कितना कर लगेगा भैया?
हाँ हाँ, धन्यवाद भैया, आप पूरा इतना मेहनत करके रोड कराएंगे, हमको बहुत उपयोग होता है, धन्यवाद।
ಹಿಂದಿ ತುಂಬಾ ಚೆನ್ನಾಗಿದೆ.
4x4 ಅದೇ ಇದು.
Alto. ಈಗ ನಾವು ಕಾಜಾ ಡೆಸ್ಟಿನೇಷನ್ ತಲುಪಿದ್ವಿ ಅಂತ ನಿನ್ನೆ ವಿಡಿಯೋದಲ್ಲಿ ನೀವು ನೋಡಿದ್ರಿ.
ಅಯ್ಯೋ ಅದು
ನಮ್ಮ ಡೆಸ್ಟಿನೇಷನ್ ಮುಗಿದ್ರು ನಮ್ಮ ಪ್ರಯಾಣ ಮುಗಿತಾ ಇಲ್ಲ. ಇನ್ನೂ 50 ಕಿಲೋಮೀಟರ್ ಮುಂದೆ ಹೋಗ್ತೀವಿ. ಈಗ 50 ಕಿಲೋಮೀಟರ್ ಅಲ್ಲ, 22 ಕಿಲೋಮೀಟರ್.
ಇನ್ನೊಂದು
ನಾನು ಯಾವುದೋ ರೀಲಲ್ಲಿ ನೋಡಿದ್ದೆ ಮೊನ್ನೆ, ಕಾಜಾ ಈ ಸ್ಟೇಜಲ್ಲಿ ಇದೆ ಅಂತ. ಹಂಗೇ ಇದೆ ಅಲ್ಲ, ನೀವು ಸಮ್ಮರಲ್ಲಿ ಬಂದ್ರು ಹಿಂಗೆ ಇರುತ್ತಾ ಅಂತಿದ್ದು?
ಇಲ್ಲ ಇಲ್ಲ,
ಹಾಂ, ಡ್ರೈ ಇರುತ್ತಾ? ಅದ್ರಗೂ ಮನೆ ನೋಡಿದ್ವಿ ಕಿರಣ್, ಇಲ್ಲಿ ನೋಡಿಲ್ಲ ಈ ಥರ ಮನೆಗಳು.
ಕರೆಂಟ್ ಕಂಬಗಳು
ಅಲ್ಲ, ಅವ್ರಿಗೆ ಏನು ಕರ್ಮ ಅಷ್ಟು ದೂರ ಹೋಗಿ ಆ ಥರ ಪರಿಸ್ಥಿತಿಲಿ ಜೀವನ ಮಾಡೋಂಥದ್ದು?
ಕರ್ಮ ಅಲ್ಲ ಅದು,
ಹಾಂ,
ರೋಡ್ ಕ್ಲಿಯರ್ ಮಾಡಿ
ಅದು ನನ್ನ ಹಕ್ಕು, ನನ್ನ ಜನ್ಮ ಸ್ಥಳ ಅಂತಂದ್ರೆ ನಾನು ಅದನ್ನ ಬಿಡಬಾರ್ದು.
ಅಲ್ಲ, ವಾಕ್ ಮಾಡಕ್ ತಾನೇ ಆಗುತ್ತೆ ಅಲ್ಲಿ.
ಆ ಟೈಮಿಗೆ ಬರ್ತಾರಣ. ಚಿಂಚಾಮ್ ಚಿಂಚಾಮ್
ಚಿಂಚಾಮ್ ಬ್ರಿಡ್ಜ್, ಚಿಂಚಾಮ್ ಬ್ರಿಡ್ಜ್ ಕೆರೆ. ಹಾಂ, ಟೀಕೆ ಟೀಕೆ ಭಯ್ಯ, thank you thank you.
ಏನ್ ಕ್ರಾಸ್ ಕರ್ಮ?
ಅಲ್ಲ, ಬ್ರಿಡ್ಜ್ ಕ್ರಾಸ್ ಮತ್ ಕರ್ನಾ ಸೀದಾ ನಿಕಲ್ ಜನ ಅಂತ ಹೇಳ್ತಾವ್ರೆ.
ಹಾ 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 ಹಾ,
ಅಲ್ಲ, ನಿಮಗೆ ನಾನು ಯಾಕೆ ಹಿಂದಿಲಿ ಹೇಳ್ದೆ ಸೀದಾ? ಅದು ನೋಡಿ, ಇದೇ ಅಭ್ಯಾಸ ಆಗೋದು, ಮಾತಾಡ್ತಾ ಮಾತಾಡ್ತಾ ಭಾಷೆಗಳು ನಮ್ಮೊಳಗೆ ಬಂದ್ಬಿಡುತ್ತೆ.
ಎರವಲು ಪದಗಳು ಅಂತಾರೆ ಅದಕ್ಕೆ.
ಹಾಂ, ಅಲ್ಲಿ ನಾವು ಬಂದ್ಬಿಟ್ವಿ. ಇದೇ ನೋಡಿ ಚಿಚಾಮ್ ಬ್ರಿಡ್ಜ್.
ಇಲ್ಲ ಅಣ್ಣ, ಚಿಂಚಾಮ್ ಬ್ರಿಡ್ಜು ಇದೆಲ್ಲ ಇದ್ರ 100 ಪಟ್ಟಿದೆ ಚಿಂಚಮ್ ಬ್ರಿಡ್ಜ್.
ಮತ್ತೆ ಹೌದಾ
ಚಿಂಚಮ್ ಬ್ರಿಡ್ಜ್ ಬಂದ್ಬಿಟ್ಟು ಏಷ್ಯಾಸ್ ಹೈಯೆಸ್ಟ್ ಆಲ್ಟಿಟ್ಯೂಡ್ ಅಲ್ಲಿರೋ ಬಿಗ್ಗೆಸ್ಟ್ ಬ್ರಿಡ್ಜ್ ಅದು.
ಹೌದಾ?
ಅದೊಂಥರ ನಮ್ಮ ಭಾರತಕ್ಕೆ ಒಂದು ಕಿರೀಟ ಇದ್ದಂಗೆ.
Hello, from which country you are? Netherland. Good, good, nice.
Are you enjoying India? Yeah, cool.
Yeah, thank you. ಪಾಪ ಅವರು ಎದುರು ಬಿಟ್ಟಿರ್ತಾರೆ. ನಮ್ಮ ಇಂಡಿಯಾದಲ್ಲಿ ಒಂದೊಂದು ಕಾಂಡ್ಗಳು ನಡೀತಾವಲ್ಲ, ಯಾರೋ ಬಂದು ನಿಲ್ಲಿಸಿದಾಗ ಥೂ, ಹೆಣ್ಮಕ್ಳಿಗೆ ಸೇಫ್ಟಿ ಇಲ್ಲ ಏನಿಲ್ಲ.
ಹೌದೌದು, ಸೇಫ್ಟಿ ಇಲ್ಲ.
ನನ್ಗೆ ಅದೇ ಯೋಚನೆ ಆಯ್ತು ಅವ್ರು ಮಾತಾಡ್ತಾ, ಪಾಪ ಎಲ್ಲಿ ಎದುರ್ತಾರೋ ಅಂತ ನೋಡಿ. ನಮಗೂ ಒಂದು ಸ್ವಲ್ಪ ಒಂದು ಕಂಫರ್ಟಬಲ್ ಫೀಲ್ ಆಗುತ್ತೆ ಯಾರನ್ನಾದ್ರು ಒಳ್ಳೆ ರೀತಿ ಮಾತಾಡ್ಸಕ್ಕೂ.
ಹೌದು,
ಎಂಥ ಇನ್ಸಿಡೆಂಟ್ಸ್ಗಳು ನಡೀತಾವೆ ನಮ್ಮಲ್ಲಿ ಅಂತಂದರೆ ಇದಕ್ಕೆಲ್ಲ ಮುಕ್ತಿ ಯಾವಾಗ?
ಮೊನ್ನೆನೆ ನಡೆದಿತ್ತಲ್ಲ ಇಲ್ಲಿ ಜಾರ್ಖಂಡಲ್ಲಿ, ಯಾವುದು ನಮ್ಮ ಫರ್ನಾಂಡ ಬೈಕರು ಇಬ್ರು ಬಂದಿದ್ರಲ್ಲ ಗಂಡ ಹೆಂಡತಿ.
ಹಾಂ, ಫಾರಿನರ್ನ 16. ಹಾಂ
ಈಗ ನೋಡಿ, ಅವರು ಅವ್ರ ಹೊರಗಡೆ ದೇಶದವ್ರು ಆದದಕ್ಕೆ ಗಂಡ ಅಕ್ಸೆಪ್ಟ್ ಮಾಡ್ಕೊಂಡ.
ಹಾಂ ಹಾಂ
7 ಜನ ಬಂದು ರೇಪ್ ಮಾಡಿದ್ರು ಬಿಡು ನನ್ನ ಹೆಂಡತಿ ತಾನೆ ಅಂತ.
ಹಾಂ
ಅದೇ ನಮ್ಮ ಇಂಡಿಯನ್ ಮೆಂಟಾಲಿಟಿ ಆದ್ರೆ ಅಶುದ್ಧ ಆಗ್ಬಿಟ್ಲು.
ಹಾಂ. ಆದರೂ ಹೆಣ್ಮಕ್ಳು ಈ ವಿಚಾರದಲ್ಲಿ ಬಂದಾಗ ಅಯ್ಯೋ ಭಾರಿ ಕ್ರೂರತ್ವ ನಮ್ಮಲ್ಲಿ. ಜಾಸ್ತಿ ಗಾಡಿ ಓಡಾಡಿಲ್ವಲ್ಲ, ಅದಕ್ಕೆ ರೋಡಲ್ಲಿರೋ ಸ್ನೋನು ಸಖತ್ತಾಗಿದೆ ಕಣೋ.
ಚೆನ್ನಾಗಿದೆ ಕಣ,
ನೀವು ತಾನೇ ಏನು ಸಖತ್ತಾಗಿ ಓಡಿಸಿದೀರಾ ಕಿರಣ್ ಗಾಡಿನ?
ಎಲ್ಲ ನಿಮ್ಮ ಆಶೀರ್ವಾದ ಅಣ್ಣ. ನೀವು ಗುಂಡಿಗೆ ದಿನ ಗಟ್ಟಿ ಮಾಡ್ಕೊಂಡು ಕೂತಿದ್ರಲ್ಲ, ಅದ್ರ ಪರವಾಗಿ ಈ ಸಾಧನೆಗೆಲ್ಲ ನಾನ್ ಕಾರಣ ಅನ್ಕೊಂಡಿದ್ದೀರಾ ಅಲ್ಲ, ನಮ್ಮ ಅಣ್ಣ.
ಕೂತಿದ್ವಲ್ಲ, ಅದಕ್ಕೆ ನನಗೆ ಹಂಗು ಅದು ಒಂದು ನನಗೆ ಮರ್ತೇ ಹೋಗಿತ್ತು ಅದು. ನಾನು ಈಗ ಯೋಚನೆ ಮಾಡ್ತಾ ಇದ್ದೀನಿ ಕುತ್ಕೊ ಬಂದ ಅಂತ.
ಹೆಂಗ್ ನನ್ನ ನಂಬ್ಕೊಂಡು
ಇನ್ನು ಹೋದ್ಮೇಲೆ ಯಾರು ಹೇಳಿದ್ರ, ಇನ್ನು ಹೋಗೋ ಜರ್ನಿ ಅರ್ಧ ಬಾಕಿ ಇರುವಾಗ ಯಾಕೆ ನೆನ್ಪು ಮಾಡ್ಬಿಟ್ರಿ ಇದನ್ನ ಅಂತ ಈಗ ಬೇಜಾರಾಯ್ತು.
ನೀವ್ ಮಲ್ಕೊಂಡು
ಇವ್ರಿಗೂ ಪಾಪ ಗೊತ್ತಿರ್ಲಿಲ್ಲ, ಈಗ ಗೊತ್ತಾಯ್ತು ಕಿರಣ್ ಈಗ ಒಂದ್ ತಿಂಗಳ ಡ್ರೈವಿಂಗ್ ಕಲ್ತಿರೋದು ಅಂತ ಅನ್ಸ್ತಿದೆ ಬ್ರೋ ಈಗ.
ಅವರಿಗೆ ಈಗ ಭಯ ಆಗ್ತಾ ಇದೆ.
ನಾನೀಗ ಹಿಮಾಚಲ್ ಪ್ರದೇಶದಲ್ಲಿದ್ದೀನಿ. ಹೈ ಆಟಿಟ್ಯೂಡ್ ಇರೋದ್ರಿಂದ ನೋಡಿ ಆಕ್ಸಿಜನ್ಗೂ ಕೂಡ ಕೊರತೆ ಆಗ್ತಿದೆ. ಮತ್ತೆ ಈ ಜಾಗ ನೋಡ್ತಾ ಇದೀರಲ್ಲ, ಸಿಕ್ಕಾಪಟ್ಟೆ ಕೋಲ್ಡ್ ಅಂದ್ರೆ ಕೋಲ್ಡ್ ಈಗ. ಹಂಗಾಗಿ ನಾನು ತಗೊಂತಾ ಇದ್ದೀನಿ ಅಮೃತ್ ನೋನಿ ಅವರ ಡೀಪ್ ಬ್ರೀತ್. ಇದು ಯಾರಿಗಾದ್ರೂ ಶೀತ, ಕೆಮ್ಮು, ಅಸ್ತಮಾ, ಬ್ರಾಂಕೈಟಿಸ್ ಈ ತರ ಸಮಸ್ಯೆಗಳಿರೋರಿಗೆ ಒಳ್ಳೆ ಮೆಡಿಸನ್ ಇದು. ಏನಿಲ್ಲ, ಇಂಥ ಸಮಯದಲ್ಲಿ ಇದನ್ನ ಸ್ವಲ್ಪ ಶೇಕ್ ಮಾಡಿ ಒಂದು 10 ml ತಗೊಂಡ್ರೆ ಸಾಕು. ನಾನು ಆಲ್ರೆಡಿ ಇದನ್ನ ಸುಮಾರು ಸರಿ ತಗೊಂಡಿದ್ದೀನಿ. ಇದನ್ನ ತಗೊಂಡಾಗ ಒಂದು ಗಂಟ್ಲಿಂದ ಇಲ್ಲಿವರೆಗೆ ಕ್ಲಿಯರ್ ಆದಾಗ ಒಂದು ಫೀಲ್ ಬರುತ್ತೆ, ಮಿಂಟ್ ಫ್ಲೇವರ್ ಅದು. ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಈ ಪ್ರಾಡಕ್ಟ್ ನಿಮಗೂ ಯಾರಿಗಾದ್ರೂ ಇಷ್ಟ ಆಗಿದ್ರೆ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ನ ಹಾಕಿರ್ತೀನಿ. ಮತ್ತೆ ಇದು ನಮ್ಮ Karnataka ದ ಪ್ರಾಡಕ್ಟ್. ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ನೀವು ಡಾಕ್ಟರ್ನ ಫ್ರೀ ಕನ್ಸಲ್ಟ್ ಮಾಡ್ಕೊಂಡು ಕೂಡ ಇದನ್ನ ತಗೊಬೋದು. ಅಮೃತ್ ನೋನಿ ನಮ್ಮ Karnataka ದ ಹೆಮ್ಮೆ.
ಒಟ್ಟು ಕರೆಕ್ಟಾಗಿ ಹೋಯ್ತಿದೀವ ಆ ಮ್ಯಾಪು.
ಹೋಯ್ತೈತ್ ನಡೀರಿ, ಎಲ್ಲೋದ್ರು ವಾಪಸ್ ಬರ್ತೀವಿ.
ಇದೇ ಇಂಡಿಯಾ. ಇಂಡಿಯಾದಲ್ಲಿ ಇಲ್ಲಿ ಇಂಡಿಯಾದು ಎಲ್ಲಿ ಸ್ನೋ ಬೀಳೋ ಜಾಗ ಐತಿಲೋ ಇಲ್ಲಿದೀವಿ. ಹೆಂಗ್ ಓಡಿಸ್ತೀರ ಕಿರಣ್ ನೀವು? ಅಲ್ಲ, ನೀವೀಗ ಒಟ್ಟಿನಲ್ಲಿ ಕ್ರಾಸ್ ಮಾಡುವಾಗ ಒಂದು 5,000 ತಲೆಯಲ್ಲಿ ಇಟ್ಕೊಂಡು ಅಮೌಂಟ್ನ ಅವ್ರನ್ನ ಕ್ರಾಸ್ ಮಾಡಿ, ಇಷ್ಟು ಖರ್ಚಾಗತ್ತೆ.
ಇದು ಆಲ್ಟೋ ಅಲ್ಲ, ಇದು ಕ್ರಿಸ್ಟ.
ಇದು ಆಲ್ಟೋ ಅಲ್ಲ, ಇದು ಕ್ರಿಸ್ಟ 5,000 ಆಗತ್ತೆ ಅಂತ ಒಟ್ಟಿನಲ್ಲಿ ಬಿಟ್ಟೆ. 5,000 ಇಲ್ಲ ಈಗ ನನ್ನ ಜಾಬಿಂದ ಅನ್ಕೊಂಡು ಪರ್ಸಿಂದ ಹೋದ್ರೂ ತೊಂದರೆ ಇಲ್ಲ ನನಗೆ.
ಇಲ್ಲ, ಅಂದ್ರೆ ಪರ್ಸಿಂದ ಹೋದ್ರೂ ತೊಂದರೆ ಇಲ್ಲ ಅಂದಂಗೆ ಇಟ್ಕೋಬೇಕು. ಓಕೆ,
ಈಗ ಕರೆಕ್ಟಾಗಿ ಕ್ರಾಸ್ ಮಾಡಿದ್ರೆ ಅಂದ್ರೆ 5,000 ರೂಪಾಯಿ ಉಳಿಸಿದ್ರಿ ಅಂತ.
ಉಳಿಸಿದ್ರೆ ಅಂದ್ರೆ ಇವತ್ತಿನ ಸಂಪಾದನೆ 5,000 ಅಂತ.
5,000 ರೂಪಾಯಿಂದ ಉಳಿಸಿ
5,000 ಉಳ್ಸಕ್ಕೆ ನೀವು ಹೆಲ್ಪ್ ಮಾಡಿದೀರಾ, ಧನ್ಯವಾದಗಳಣ್ಣ ನಿಮ್ಗೆ.
ಹಾಂ ಉಳಿತು 5,000.
ಬಿಸಿಲು ಕಿರಣ ಬಿದ್ದು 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 ಆ ಥರ ಮಂಜುಗಡ್ಡೆ ಪಾಲಿಶ್ ಆಗೋದು. ಸೊ ಅಂದ್ರೆ ಗ್ಲಾಸ್ ಥರ ಆಗೋದು. ಅವಾಗ ಏನಾಗುತ್ತೆ, ಅದು ಗಟ್ಟಿಯಾಗುತ್ತೆ. ಈಗ ಅದೆಲ್ಲ ಗಟ್ಟಿ, ಈ ಥರ ಅಲ್ಲ, ಅದು ಗಟ್ಟಿ.
ಓ, ಈ ಥರ ಇಲ್ಲ, ಅದು ಗಟ್ಟಿನ ಅದು. ಇಲ್ಲಿ ಯಾವುದೋ ಐತಲ್ಲ ಹೋಟೆಲ್ಸ್ಗಳ ಅಂತ, ಹೋಮ್ ಸ್ಟೇ, ಇಲ್ಲಿ ಸ್ಟೇ ಮಾಡ್ಬೋದು. ಬ್ರಿಡ್ಜಿಗೆ ಹೋಗೋಕ್ಕಿಂತ ಮುಂಚೆ ಇಲ್ಲೊಂದು ಮಾನೆಸ್ಟ್ರಿ ಇದೆ. ಅದನ್ನ ನಾವೇನೆಂದು ಕರೆಯುತ್ತೇವೆ ಕಿರಣ್?
Key Monastery ಎಂದು ಕರೆಯುತ್ತೇವೆ.
ಹಾ, ಇದನ್ನು ನಿಮ್ಮ ಪಠ್ಯಪುಸ್ತಕದಲ್ಲಿ ಬರ್ಬೋದು, ಬರೆದಿಟ್ಕೊಂಡಿರಿ. ಪ್ರಶ್ನೆಗೆ ಉತ್ತರ ಇದೇ ಉತ್ತರ.
ಹಿಮಾಚಲ ಪ್ರದೇಶದಲ್ಲಿರುವ ಜನಪ್ರಸಿದ್ಧ ಮಾನಸ್ಟ್ರಿ ಅಂದ್ರೆ ಬೌದ್ಧರ ಮಠ ಯಾವುದು?
ಹಾ ಹಾ ಅಂದ್ರೆ Key Monastery.
Key Monastery ಎಂದು ಹೇಳಬೇಕು.
ಅದನ್ನು ಕಂಡುಹಿಡಿದವರು ಯಾರು ಅಂದ್ರೆ ಕಿತ್ತಡಿ
Sathish Eregowda ಮತ್ತು ಕಿತ್ತಡಿ ಕಿರಣ್ ಎಂದು ಹೇಳಬೇಕು.
ಕಿ ಎಂದು ಹೇಳಬಹುದು. ನಾನು ಕೆಳಗಿಂದ ತೋರಿಸಿದ್ನಲ್ಲ ಕಿರಣ್ ಹೋಟ್ಲು ಅಂತ, ನೀವು ನೋಡ್ಲಿಲ್ವಾ?
ನಾನು ನೋಡಲಿಲ್ಲ.
ನಾನು ಹೋಟ್ಲು ಅನ್ಕೊಂಡೆ, ಇಲ್ಲಿ ಬಂದಾಗ ಗೊತ್ತಾಯ್ತು ಇವ್ರು ಹೇಳ್ದ Key Monastery ಅಂತ.
ಇಲ್ಲ, ಬಟ್ ಹೊಳಿ
Key Monastery ಇದೈತೆ, ಡ್ರೋನ್ ಆರ್ಸಕ್ ಇದೆಯಾ ಬ್ಯಾಟ್ರಿ?
ಆರಿಸ್ಬೋದು.
ಈಗ ನೆಮ್ಮದಿ ಆಗಲ್ಲಿ ಕೂತಿದ್ದೆ, ತಲೆ ಮೇಲೆ ಬಿಟ್ರು ಕಿರಣ್. ಡ್ರೋನ್ ಶಾಟಾ? ಹಂಗಾರೆ ನನಗೊಂಚೂರು ಕೊಡಿ ಕಿರಣ್, ನನಗೆ ನನ್ನ ವಿಡಿಯೋದಲ್ಲಿ ಒಂಚೂರು ಚೂರು ಕೊಡು ಕೊಡ ಪ್ಲೀಸ್ ಕಣ.
ಚೂರು ಕೊಡಲ್ಲ ನಾನು, ಜಾಸ್ತಿ ಕೊಡು ಕೊಡ.
ರೇ ಮಾನೆಸ್ಟ್ರಿ ಕಾ ಎಂಟ್ರಿ ಬಹುತ್ ಅಚ್ಚಾ ಹೈ. ಇಲ್ಲಿಂದ ಅಲ್ಲಿವರೆಗೆ ಹತ್ಬೇಕಂತ ನಮ್ಮ ಕೈಲಿ ಆಗೋದಿಲ್ಲ.
ನನ್ನ ಕೈಲಿ ಸ್ವಲ್ಪ ಆಗ್ಬೋದೇನೋ, ಬಟ್ ಆದ್ರೂ ನಿಮ್ಗೋಸ್ಕರ ನನ್ನ ಕೈಲೂ ಆಗಲ್ಲ ಅಣ್ಣ.
ಹೌದಾ? ಇನ್ನೇನು ಅಲ್ಲಿ ನೋಡಿದ್ವಲ್ಲ ಮಾನೆಸ್ಟ್ರಿ, ಅಂಥದ್ದೇ ಮಾನೆಸ್ಟ್ರಿ ಇಲ್ಲೋ, ಅದು ಕಷ್ಟಪಟ್ಟೆ ಯಾಕತ್ತಾನ. ರೋಡ್ ಸೈಡ್ ತೋರಿಸಿದೀವಿ. ಅಲ್ಲೊಂದು ಲಿಂಗ ಇದೆ ಮಧ್ಯದಲ್ಲಿ, ಅದ್ರ ಮೇಲೆ ತ್ರಿಶೂಲ ಇದೆ.
ಆಮೇಲೆ
ಬುದ್ಧನ ಇಲ್ಲಿರೋದು?
ಬುದ್ಧ, ಬುದ್ಧಾಯ ನಮಃ.
ಸ್ವಾಮಿಯೇ ಬುದ್ಧಯ್ಯಪ್ಪ. ಇಲ್ಲಿ ಅಡ್ಬೀಳೋಣ, ಇಲ್ಲ ಶಿವ ಅಷ್ಟೇ ಸಾಕು, ಬಿದ್ರೆ ಆಮೇಲೆ ಇದು ಬಿಡು ಸಾಕು.
ಇಲ್ಲ ಶಿವ, ಬಿಡ್ಬೇಡಿ
ಸರಿ, ಬರ್ತೀವಿ, ನಡೀರಿ ಬಾ, ಇದಕ್ಕೆ ಟೈಮ್ ಆತೆ.
ಹಾ,
ಡ್ರೋನ್ ಶಾಟ್ ಇದಾವಲ್ವಾ?
ಇದಾವೆ.
ನಂಗೂ ಒಂಚೂರು ಕೊಡ.
ನಂಗೊಂಚೂರು.
ಫೋನೇ ಚೇಂಜ್ ಆಗೋಯ್ತು. ಯಾಕೋ ಮನ್ಸು ಬದಲಾಯ್ತು ಮತ್ತೆ. ಇಷ್ಟು ದೂರ ಬಂದು ಅಷ್ಟು ದೂರ ಹತ್ಲಿಲ್ಲ ಅಂತ ಅಂದ್ರೆ ಅದು ಒಂದು ಫೇಲ್ಯೂರ್ ಅಂತಾನೆ ಹೇಳ್ಬೋದು. ಅದಕ್ಕೆ ರೊಚ್ಚಿಗೆ ನಡೀರ್ಲಾ, ಹೋಗೇ ಬಿಡೋಣ. ಬನ್ನಿ ಬನ್ನಿ ಹೋಗೋಣ. ಹಾ, ನಿಧಾನ ಕತ್ಕೊ ಹೋಗೋಣ ಬನ್ನಿ. ನೈಸ್ ಆಗ್ಬಿಟ್ಟೈತೆ, ನಡೆಯಂಗಿಲ್ಲ ಜೋರಾಗಿ. ಸೊಂಟ ಮುರ್ಕೋತೀವಿ, ನಿಧಾನಕ್ಕೆ ಬನ್ನಿ ಬಿಡು. ಹೆಂಗೋ ಆ ಸ್ನೋಲಿ ಒಂದು ಟ್ರೆಕ್ಕಿಂಗ್ ಮಾಡ್ತಾರಲ್ಲ, ಆ ಟೈಪ್ ಆಯ್ತು ನಮ್ಗೀಗ. ಇಷ್ಟು ಎಫರ್ಟ್ ತಗೊಂಡ್ರೆ ಹೋದ್ರೆ ಹೆಂಗೆ ಬಂದ್ಮೇಲೆ ಇಷ್ಟು ದೂರ ಇಷ್ಟೇ ಬಂದ್ವಲ್ಲ, ಮತ್ತೆ ಬಿಟ್ಟೋಯ್ತಿದ್ರಲ್ಲ ನೋಡಿ. ತಮಾಷೆನೇ ಅಲ್ಲ, ಜರ್ನಿ ಮಾಡೋಕ್ಕಾಗ್ದೇ ನೋಡಿ ಇಲ್ಲಿ ಪೆಟ್ರೋಲ್ ಬಿಟ್ಟೋಗವ್ರೆ, ದೇವಸ್ಥಾನ ಮುಂದೆನೇ ಬಿಟ್ಟವ್ರೆ.
ನಾಯಿ
ಆ್ಯಂಗಲ್ ಅಬ್ಸರ್ವ್ ಮಾಡಬೇಕು ನೋಡಿ, ಹಿಂಗೆ ಬಿದ್ದಿರೋದು ಸ್ಟ್ರೈಟ್ ಅದು. ಓಹೋ ಹೋ ಹೋ, ಶಿವ ಶಿವ, ದೇವಸ್ಥಾನನೇ ಮುಚ್ಚೋಯ್ತಲ್ಲ ಹೇಳಿ. ಏನ್ ಹೆಣ್ಮಕ್ಳಿಗೆ ಇವ್ರಿಗೆಲ್ಲ ಸ್ಟ್ರಾಂಗೇ ಇಲ್ಲ ಯಾರು ಇವರು ನೋಡಿ, ಸುಸ್ತಾಗಿ ಉಂಡ್ಕೊಬಿಟ್ಟವ್ರೆ ಎಲ್ಲರೂ. ಓ ಕಾಲ್ ಹುಡುಗಿರ್ಗೆ ಆಗಲ್ಲ, ನಡೀರ್ಲಾ ಬನ್ನಿರ್ಲಾ ಹೋಗೋಣ. ಬೆಟ್ಟದ ತಪ್ಪಲಿಗೆ ಬಂದ್ಬಿಟ್ರು ಕಿರಣ್ ನಾವು. ನನಗೆ ಏನಾಗ್ಬಿಡ್ತು ಗೊತ್ತಾ, ಅಲ್ಲಿಂದ ಮೇಲಿಂದ ನೋಡಿದಾಗ ಶಿವಲಿಂಗ ಕಂಡುಬಿಡ್ತು ನನಗೆ, ತ್ರಿಶೂಲ ಎಲ್ಲ ಕಂಡುಬಿಡ್ತು ಹಿಂಗೆ. ಹಂಗಾಗಿ ಯಾಕೋ ಮನ್ಸು ಎಳೆದ್ಬಿಡ್ತು ನನಗೆ. ಜಾರತ್ ಬನ್ನಿ ಇಲ್ಲಿ ಹುಷಾರಾಗಿ. ಇಲ್ಲೇನು ಶೂ ಬಿಚ್ಚಬೇಕು ಅಂತ ಏನು ಇಲ್ಲ ಅನ್ಸು ಅನ್ಕೋತೀನಿ. ಹ್ಞೂ, ಟರ್ನ್ ಕ್ಲಾಕ್ ವೈಸ್ ಹಿಂಗೆ. ಓ ಹಿಂಗೆ ಹಿಂಗೆ. ಓ ಟೆಂಪಲ್ ಇನ್ನೂ ಮೇಲೈತೆ. ಹಾಂ ನಡೀ ಹೋಗೋಣ. Don't touch religious objects. ಅಯ್ಯೋ ಏನಿದೆ ಇಲ್ಲಿ, ಊಟ ಮಾಡೋಕ್ಕೆ ಅಲ್ಲ, ಜಪ ಮಾಡೋಕ್ಕೆ ಜಾಗ. Don't sit on the red sheet, this is are only monks.
ಮಾನ್ಸ್ಗಳಿಗೆ ನಾವು ಹೋಗಂಗಿಲ್ಲ ಅಲ್ಲಿ.
Monks ಯಾವ ತಗೊಬಂದು ಕೆತ್ತಿರೋ ಹೇಳಿ. ಆಲ್ಮೋಸ್ಟ್ ಈ ಬೆಟ್ಟದ ಮೇಲೆ. Welcome to the tea in oldest kitchen.
ಇಲ್ಲೂ ಮಂಜುಗಡ್ಡೆ ಇದೆ.
ವಾಹ್, ವೆರಿ ನೈಸ್. ನಮಗೆಲ್ಲ ಹೌದಾ?
ಟೀ ಫ್ರೀ ಅನ್ಸುತ್ತೆ.
Wow, thank you, thank you.
ಇಲ್ಲಿ ಟೀ ಕೊಡ್ತಾವ್ರೆ,
ಹ್ಞೂ, ಚಳಿ ಮತ್ತೆ ಇಷ್ಟು ಹತ್ಕೊ ಬಂದವಲ್ಲ,
ಎಷ್ಟು ಸಕ್ಕತ್ತಾಗಿ ಇಟ್ಟವ್ರೆ.
ತುಂಬ ಚೆನ್ನಾಗಿ ಇಟ್ಟವ್ರೆ. ಹಾಂ,
ಗಿಡಮೂಲಿಕೆ ಟೀನಾ?
ಚೆನ್ನಾಗಿದೆ ಕಣೋ. ಇಲ್ಲಿ ನೋಡಿದ್ರ ಅಬ್ಸರ್ವ್ ಮಾಡಿ, ಪ್ಲಾಸ್ಟಿಕ್ ಮೆಟೀರಿಯಲ್ ಬಳಸಲ್ಲ ಇವರು ಅಡುಗೆ ಮಾಡೋಕ್ಕೆ. ಅಲ್ಲ, ಕೋಲ್ಡ್ ಇಲ್ಲ ಟೆಂಪ್ರೇಚರ್ ಇಲ್ಲಿ.
ಹಾ, ಇಲ್ಲಿ ಕೋಲ್ಡ್ ಇಲ್ಲ, ಕೋಲ್ಡ್ ಇಲ್ಲ ಇಲ್ಲಿ.
ನೋಡಿ ಇಲ್ಲಿ ಬಿಸಿ ಇದೆ, ಒಂದು ಸ್ವಲ್ಪ ಬೆಚ್ಚಗಿದೆ ನಾರ್ಮಲ್.
ಬಿಟ್ಟು ಎಲ್ಲ. ಏ ಬಟರೇನಾ? ಬಟರ್ ಕ್ಯೂ ಐಸಾ ಲಗಾತಾ?
ये गुड लक के लिए।
ಗುಡ್ ಲಕ್ ಎಲ್ಲಿ? ಗುಡ್ ಲಕ್ಗೆ
ನೋಡಿದ್ರಾ ಎಲ್ಲಾರು ನಿಮ್ ನಿಮ್ ಮನೇಲಿ ಎಣ್ಣೆ ಹಚ್ಕೊಳ್ಳಿ ಬನ್ನಿ.
ಹ್ಞೂ, ಬೆಣ್ಣೆ ಹಚ್ಕೊಳ್ಳಿ ಎಲ್ಲ ಮರದ್ದು ಇದ್ರ ಮೇಲೆ. ಬಂದವರು ನೋಡಿ ಟೀ ಕೊಟ್ಟು ಸಂತೈಸ್ತಾರಲ್ಲ ಇಲ್ಲಿ.
ಅಲ್ಲ, ಇದಕ್ಕೆ ದುಡ್ಡು ಕೊಡ್ಬೇಕು ಅನ್ಸುತ್ತೆ
ಇಲ್ಲ ಇಲ್ಲ, ಟೀ ಫ್ರೀ, ಡೊನೇಷನ್ ಮಾಡ್ಬೇಕು.
ಹೌದಾ? ಡೊನೇಷನ್ ಮಾಡಿದ್ರೆ ಮಾಡ್ಬೋದು. ಇಲ್ಲಿ ಕುತ್ಕೊಂಡು ಕ್ರಿಕೆಟ್ ನೋಡ್ತಾರೆ ನೋಡಿ, ಇಲ್ಲಿ ಕ್ರಿಕೆಟ್ ನೋಡ್ತಾವ್ರೆ.
ऐसे नहीं
ಭವಿಷ್ಯ
ಕೌನ್ಸಾ ವಾಲಾ ಜೀತೆಗಾ ಎಕ್ಸಾಕ್ಟ್ಲಿ ಬೋಲಿಯೇ?
न्यूजीलैंड।
ನ್ಯೂಜಿಲ್ಯಾಂಡ್.
आज न्यूजीलैंड जीतेगा और फाइनल में इंडिया रहेगा।
दोनों न्यूजीलैंड जीते। इंडिया
ನೋಡೋಣ.
ಭವಿಷ್ಯ ಹೇಳಿದ್ದಾರೆ.
ಭವಿಷ್ಯ ಹೇಳಿದ್ದಾರೆ ಗ್ಯಾರಂಟಿಲಿ ನೋಡಿ, ಜಪ ಮಾಡ್ತವ್ರು ಮಣಿ ಇಟ್ಕೊಂಡು ಗ್ಯಾರಂಟಿ. ನಾವು ಭವಿಷ್ಯ ಏನು ಹೇಳಿದೀನಿ ಕೇಳಿ, ಇಂಡಿಯಾ ಹಾರೇಗ ಸೋಲುತ್ತೆ ಅಂತ ಹೇಳೋರು.
ಸೋಲುತ್ತೆ.
ಹಾಂ, ಟೀಕೆ ಗೇಮೆ ಸ್ಪೋರ್ಟಿವ್ ಲೇನೇಕ.
ಪ್ರೂವ್ ಮಾಡಿ ಗೆದ್ದು ಇಂಡಿಯಾದವರು.
ಹ್ಞೂ, ನಾನು ಚಿಕ್ಕವನಿದ್ದಾಗ ನೋಡ್ತಾ ಇದ್ದೆ ಕ್ರಿಕೆಟ್ನ. ಇದು ಒಂದೇ ಕಾರಣಕ್ಕೆ
ಸೋಲ್ ನೋಡಕ್ಕಾಗಲ್ಲ ಅಂತ.
ಸೋಲ್ ನೋಡೋಕ್ಕಾಗಲ್ಲ. ಸೋತು 3-4 ದಿನ ಅಪ್ಸೆಟ್ ಆಗಿರುವೆ. ಅದಕ್ಕೆ ಬಿಟ್ಬಿಟ್ಟು ಅಪ್ಸೆಟ್ ಆಗಂತ ಕ್ರಿಕೆಟ್ನ ಯಾಕೆ ನೋಡೋದು ಅಂತ ಅವತ್ತು ಡಿಸೈಡ್ ಮಾಡೋದು, ನೋಡೇ ಇಲ್ಲ ಇಲ್ಲಿವರೆಗೂ ಕ್ರಿಕೆಟ್. ಅದು ಅಡಿಕ್ಷನ್ ಬಿಟ್ಟೋಯ್ತು ನನಗೆ.
ಬಿಡಕ್ಕೂ ಆಗ್ತಿಲ್ವಲ್ಲ ನಮಗೆ.
ಏನು ಮಾಡೋಕ್ಕಾಗಲ್ಲ, ನಮ್ಮ ಇಂಡಿಯಾದಲ್ಲಿ ಅದೊಂದು ರಕ್ತದಲ್ಲಿ ಸೇರ್ಬಿಟ್ಟಿದೆ. ಟೆಂಪಲ್ ಅಪ್ಸ್ಟೇರ್ಸ್, ಇದು ಪೂಜಾ ರೂಮ್ ಅಂತೆ. ಟೆಂಪಲ್ ನೋಡಿ, ಈ ಏರಿಯಾದಲ್ಲಿ ದೇವಸ್ಥಾನ ಹೆಂಗಿದೆ ಅಂತ ತೋರಿಸಲ್ಲ ನೋಡಿ. This area is under CCTV surveillance key. ಒಟ್ಟಿನ ಕೆಳಗೆ ಹೇಳಿದರು photography is restricted. Okay, actually ಒಳಗಡೆ ಹೋಗಿ ಬಂದ್ವಿ ಅಂದರೆ ದೇವಸ್ಥಾನ ಅನ್ನೋ ಥರ ಏನು ಜಾಸ್ತಿ ಇಲ್ಲ, ಒಂದಿಷ್ಟು ತಾಳೆಗರಿಗಳು ಅವು ಇವೆಲ್ಲ ಬರ್ದಿಟ್ಟಿದ್ದಾರೆ. ಒಂದಿಷ್ಟು ಪೂಜೆ ಮಾಡೋಂಥ ಒಂದು ಜಾಗ, ಒಂದು ದೀಪ ಉರಿತಾ ಇದೆ. Very good positive energy. Dalai Lama ಅಂತ ಏನಿರ್ತಾರೆ, ಹೊಸ ಹೊಸದಾಗಿ ಬರ್ತಾರಲ್ಲ, ಯಾವ ದಲೈ ಲಾಮಗಳು ಚೇಂಜ್ ಆಗ್ತಾ ಇರ್ತಾರೆ, ಧರ್ಮಾಧಿಕಾರಿಗಳು ಇವ್ರು ಇದ್ರದ್ದು.
ಧರ್ಮಗುರುಗಳು.
ಅವ್ರು ಬಂದಾಗೆಲ್ಲ ಒಂದು ಹಾಸಿಗೆನೂ ಹಾಕಿದ್ದಾರೆ ಒಳಗೆ, ಅಲ್ಲೇ ಉಳ್ಕೊಂತಾರಂತೆ. ಈ ಜಾಗದಲ್ಲಿ ಬಂದು ಹಿಂಗೆ ಉಳಿತಾರಂತೆ. ವೆರಿ ಪಾಸಿಟಿವ್ ಎನರ್ಜಿ ಅಲ್ವಾ? ಸರಿ, ಈ ಹೊರಟ್ಬಿಡೋಣ ಶಿವ ಶಿವ ಅಂತ. ಈಗ ಬರೋದು ಹೆಂಗ ನಡ್ಕೊಂಡ್ ಬಂದಿದ್ದೀವಿ, ಹೋಗೋದು ಹೆಂಗೆ? ಕೂತ್ಕೊಂಡು ಹಣ್ಣು ಹುರ್ಕೊಂಡು ಜಾರ್ಕೊಂಡು ಜುಯ್ ಅಂತ ಹೋಗ್ಬಿಡೋಣ. ಏನು ಕಿರಣ ಇದು, ಇಡೀ ಕ್ಯಾಮ್ರಾನೇ ವೈಟ್ ಬ್ಯಾಲೆನ್ಸೇ ಮಿಸ್ ಆಗೋಯ್ತು. ಬ್ಲೂ ಬ್ಲೂ ಬರ್ತಾಯಿದೆ, ವೈಟ್ ತಡ್ಕೊಳಕ್ ಆಗ್ದೇನೆ ಕ್ಯಾಮ್ರಾಗೇನೆ. ಓ, ಏನೋ ಇಷ್ಟು ಜನ ಸೇರ್ಕೊಂಡು ಫೋಟೋಗ್ರಫಿ ಮಾಡ್ತವ್ರೆ ಇಲ್ಲಿ. ಸರಿ, ಏನೋ ಕಂಡು ಹಿಡ್ದಿರ್ಬೇಕು, ನಮ್ಮ ಕಣ್ಣಿಗಂತೂ ಓಹೋ ಓ, ಇದನ್ನೇ ಹಿಡಿತಾರದ.
ಎಲ್ಲಿ ನನಗೆ ಕಾಣಿಸ್ತಿಲ್ಲ,
ಇಲ್ಲೇ ಕುರಿಗಳು ಯಾವುದೋ ಮೌಂಟೇನ್ ಗೋಟು ಇಲ್ಲೇ ಇಲ್ಲೇ ಕಾಣುತ್ತಲ್ಲ ಕಿರಣ.
ನನಗೆ ಕಾಣಲ್ವಾ ಅಂತ ಕಾಣಲ್ಲ. ಓ ಅದಾ, ಓ ಅಲ್ಲೇ ಐತಲ್ಲ ಕಾಣಿಸ್ತು.
ಹ್ಞೂ, ಎಲ್ಲ ಟ್ರೆಕ್, ಟ್ರೆಕ್ ಮಾಡ್ಕೊ ಬರ್ತಾರವ್ರು.
ಇವರೆಲ್ಲ ಫಾರಿನರ್ಸ್ ಅವರೇ, ಫಾರಿನರ್ಸ್ ಎಲ್ಲ ಫಾರಿನರ್ಸ್.
ಅಯ್ಯೋ, ಹೈಲೆಕ್ಸ್ ತಗೊಂಡು ಒಳ್ಳೆ ಟ್ರೆಕ್ ಮಾಡ್ತಾವ್ರು ಬಂದಿಲ್ಲಿ.
ಹೋಗಿ ಅಂತ ನೋಡಿ, ಅದು ಹೋಗಲ್ಲ, ಅದು ಜಾಗ ಕೊಡಲ್ಲ.
ಹ್ಞೂ, ಬಿಡಲ್ಲ ಇವು. ಶವಿ ಶವಿಯಾಗಿದೆ. ಅಯ್ಯಪ್ಪ, ಇಲ್ಲಿ ಜಾರಿದ್ರೂ ಮುಗೀತು. ಜಸ್ಟ್ ಹಿಂಗೆ ಜಾರಿದ್ರೆ ಕೆಳಗೆ ಬಿದ್ದರೆ ದೊಡ್ಡ ಪಾತಾಳ. ಸೂಸೈಡ್ ಮಾಡ್ಕೊಳಕ್ಕೆ ಬಂದವನಿಗೂ ಈ ಸೌಂದರ್ಯನ ನೋಡಿ, ಅಯ್ಯೋ ಈ ಭೂಮಿ ಮೇಲೆ ಏನೋ ಇದೆ, ನಾನು ಬದುಕಬೇಕು ಅಂತ ಹೋಗುವಂಥ ಜಾಗ. ಸೂರ್ಯ ಆಲ್ರೆಡಿ ಮುಳುಗ್ಬಿಟ್ಟ, ಇನ್ನೇನು ಅವನು ಮುಳುಗ್ದ ಅಂದರೆ ನಮಗೆ ಈ ಭೂಮಿ ಮೇಲೆ ಬದುಕಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ಆಲ್ರೆಡಿ -7 ಡಿಗ್ರಿ ಟೆಂಪ್ರೇಚರಲ್ಲಿ ನಾವು ಇಲ್ಲಿ ವಾಸ ಮಾಡ್ತಾಯಿದ್ದೀವಿ. ಇದನ್ನೇ ಹೇಳ್ತಾರೆ ಚಿಂಚಾಮ್ ಬ್ರಿಡ್ಜ್ ಅಂತ. ಇಲ್ಲ ಕಾಣಿಸ್ತಿದೆ, ಬರ್ದಿದ್ದಾರೆ ನೋಡಿ. ಕಾಜಾದವರೆಗೂ ನಮ್ಮ ಟ್ರಿಪ್ಪಿನ ಪ್ಲ್ಯಾನ್ ಇತ್ತು. ಅದಾದಮೇಲೂ 22 ಕಿಲೋಮೀಟ್ರ್ ಮುಂದೆ ಬಂದು ಈಗ ನೋಡ್ತಾ ಇದ್ದೀವಿ ಚಿಂಚಾಮ್ ಬ್ರಿಡ್ಜ್. ಇದು ಇಡೀ ಏಷ್ಯಾದಲ್ಲಿ ಅತಿ ಎತ್ತರದ ಬ್ರಿಡ್ಜ್ ಅಂತೆ. ಇದನ್ನ ತಾನೇ ಹೆಂಗ್ ಕಟ್ಟಿದ್ದಾರೆ ಅನ್ನೋದು ಒಂದು ಆಶ್ಚರ್ಯ ಆಗುತ್ತೆ. ಓ ಐಲ್ಯಾಕ್ಸ್ ಇಷ್ಟು ದೊಡ್ಡ ಮಟ್ಟದ ಬ್ರಿಡ್ಜನ್ನ ಇಲ್ಲಿ ಮಾಡಿದಾರಲ್ಲ, ಅದೇ ಗ್ರೇಟು. ಗಟ್ಟಿ ಬ್ರಿಡ್ಜ್. ನೋಡ್ತೀನಿ ತಡೀರಿ ಹೆಂಗಿರ್ಬೋದು ಪಾತಾಳ. ಅಯ್ಯಪ್ಪ, ಅಯ್ಯೋ ದೇವ್ರೆ, ಐಸ್ ಬೇರೆ ಜಾರ್ತೈತೆ, ಜಾರ್ ಕೆಳಗಡೆ ಬಿದ್ದರೂ ಆಯ್ತೈತೆ ಬ್ರಿಡ್ಜಲ್ಲಿ. ಟುಡುಟ್ಟು. Sathish Eregowda ಕಿತ್ತಡೆ ಕಿರಣ್ಣು ಬ್ಯೂಟಿಫುಲ್. ದೇಹನೇ ಹಂಗೆ ಅಲ್ಲಾಡಿಸ್ಬಿಡುತ್ತೆ. ಒಂದು ಕ್ಷಣ ಮೇಲಿಂದ ನೆಗೆದ್ರೆ ಕಡಿಮೆ ಅಂದ್ರೆ ಒಂದು 4ರಿಂದ 5 ಸೆಕೆಂಡ್ ಬೇಕು ಅನ್ಸುತ್ತೆ ಕೆಳಗೋಗಿ ಇಂಪ್ಯಾಕ್ಟ್ ಆಗೋಕ್ಕೆ. ಅಷ್ಟು ಕಿತ್ತಡಿ ಕಿರಣಿಗೆ ಆ ಡ್ರೋನ್ ಹಾರಿಸ್ತಾ ಇದ್ದಾರೆ. ಒಂದ್ಸರಿ ಆ ಡ್ರೋನ್ ನೀವು ನೋಡ್ಕೊಂಬನ್ನಿ. ಓಕೆ ಬಂಧುಗಳೇ, ಇಲ್ಲಿಂದ ನಮ್ಮ ಜರ್ನಿನ ನಾವೆಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀವಿ. ಇನ್ನು ಮುಂದಕ್ಕೆ ಹೋದರೆ ಏನೋ ರೋಡ್ಸ್ ಇದೆ, ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ಇನ್ನೇನು ಕತ್ಲೆ ಆಗುತ್ತೆ, ನಾವು ಇದಕ್ಕಿಂತ ಮುಂದೆ ಇನ್ನು ಹೋಗಲ್ಲ, ವಾಪಸ್ ಬರೋವಂಥ ಸಮಯ. ನಾವು ಹಾಕಿದಂಥ ಡೆಸ್ಟಿನಿನೂ ಕಂಪ್ಲೀಟ್ ಮಾಡ್ಕೊಂಡು ಇನ್ನೂ ಮುಂದೆ ಬಂದು ಈ ವಿಡಿಯೋನ ಮಾಡ್ತಾಯಿದ್ದೀವಿ. ಇಷ್ಟು ದೂರದಲ್ಲಿ ಬಂದು ನಮ್ಮ ವಿಡಿಯೋನ ನಾವು ಕಂಪ್ಲೀಟ್ ಮಾಡ್ತಾಯಿದ್ದೀವಿ. ಹಾಗಂತ ವಿಡಿಯೋ ಕಂಪ್ಲೀಟ್ ಆಯಿತು ಫುಲ್ಲು ಅಂತಲ್ಲ, ನಾಳೆನೂ ರಿಟರ್ನ್ದು ಒಂದು 2-3 ಎಪಿಸೋಡ್ ಬರ್ಬೋದು. Wait and see. ಈಗಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಒಳ್ಳೇದಾಗಲಿ. ಜೈ ಹಿಂದ್, ಜೈ Karnataka ಮಾತೆ.